ಇನ್ನು ನಿನ್ನೆ ರಾತ್ರಿ ಸಾಮಾನ್ಯ ಕೈದಿಯಂತೆ ಜೈಲೂಟವನ್ನೇ ದರ್ಶನ್ ಅವರು ಮಾಡಿದ್ದಾರೆ. ಇನ್ನು ಮನೆಯಲ್ಲಿದ್ದಾಗ ಸಾಕಷ್ಟು ತಮಗೆ ಬೇಕಾದಂತಹ ಊಟವನ್ನೇ ಮಾಡ್ತಾ ಇದ್ರು. ಪರಪ್ಪನ ಅಗ್ರಹಾರ ಜೈಲು ಪಾಲಾದ ಬಳಿಕವಂತೂ ಜೈಲಿನಲ್ಲಿ ತಮಗೆ ಬೇಕಾದ ಊಟವನ್ನು ಅಲ್ಲೂ ಕೂಡ ಮಾಡಿದ್ದಾರೆ. ಆದರೆ ಈಗ ಬಳ್ಳಾರಿ ಜೈಲಿನಲ್ಲಿ ಸಾಮಾನ್ಯ ಕೈದಿಗಳಂತೆ ಜೈಲೂಟವನ್ನೇ ಸೇವನೆ ಮಾಡಿದ್ದಾರೆ ದರ್ಶನ್. ಜೈಲಿನ ಮೆನುವಿನ ಪ್ರಕಾರ ಅನ್ನ, ಸಾಂಬಾರ್, ಮಜ್ಜಿಗೆಯನ್ನ ಸಿಬ್ಬಂದಿಗಳು ಕೊಟ್ಟಿದ್ದಾರೆ. ಏನು ಮೆನು ಪ್ರಕಾರ ಊಟ ಇರುತ್ತೆ, ಅದನ್ನೇ ಕೊಡುವಂತಹ ಕೆಲಸವನ್ನ ಜೈಲಿನ ಸಿಬ್ಬಂದಿಗಳು ಮಾಡಿದ್ದಾರೆ. ಜೈಲಿನ ಮೆನುವಿನ ಪ್ರಕಾರ ನಿನ್ನೆ ಅನ್ನ ಸಾಂಬಾರಿತ್ತು, ಅದೇ ರೀತಿಯಾಗಿ ಮಜ್ಜಿಗೆಯನ್ನ ಸಿದ್ಧಪಡಿಸಿದ್ರು. ಅದೇ ಒಂದು ಮಜ್ಜಿಗೆ, ಅನ್ನ, ಸಾಂಬಾರ್ ದರ್ಶನ್ಗೆ ನೀಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇನ್ನು ದರ್ಶನ್ ಅವರು ಕೂಡ ಅದನ್ನೇ ಸೇವಿಸಿ ನಿನ್ನೆ ರಾತ್ರಿ ಕಳೆದಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. 355 ಗ್ರಾಂ ಅನ್ನ, 655 ml sambar, ಅದನ್ನು ಕೂಡ ಮಿಲಿಲೀಟರ್ ಲೆಕ್ಕದಲ್ಲಿ ಕೊಡಲಾಗತ್ತೆ. ಇಂತಿಷ್ಟು ಕೊಡಬೇಕು ಅನ್ನುವಂತಹ ಒಂದು ಲೆಕ್ಕಾಚಾರ ಇರುತ್ತೆ. 205 ml ಮಜ್ಜಿಗೆ, ಸರಿಸುಮಾರು 205 ml ಮಜ್ಜಿಗೆ ಅದನ್ನು ಕೂಡ ವಿತರಣೆ ಮಾಡಿದ್ದಾರೆ. ಇನ್ನು ರಾತ್ರಿ ಇಡೀ ದರ್ಶನ್ ಇದ್ದಂತಹ ಸೆಲ್ಗೆ ಜೈಲು ಸಿಬ್ಬಂದಿಗಳು ಗಸ್ತು ಕೂಡ ಇದ್ರು. ಯಾಕಂದ್ರೆ ದರ್ಶನ್ ಈ ಒಂದು ಜೈಲ್ಗೆ ಶಿಫ್ಟ್ ಆಗ್ತಾ ಇದ್ದಂತೆ ಜೈಲ್ನಲ್ಲಿ ದರ್ಶನ್ಗೆ ರಕ್ಷಣೆ ನೀಡುವಂಥದ್ದು, ಭದ್ರತೆ ಒದಗಿಸುವಂಥದ್ದು ಇದು ಕೂಡ ಜೈಲಿನ ಸಿಬ್ಬಂದಿಗಳಿಗೆ ಒಂದು ಟಾಸ್ಕ್ ಆಗಿತ್ತು, ಒಂದು ಚಾಲೆಂಜಿಂಗ್ ಟಾಸ್ಕ್ ಆಗಿತ್ತು. ಈಗ ಚಾಲೆಂಜಿಂಗ್ ಸ್ಟಾರ್ಗೆ ಅಲ್ಲಿರುವಂತಹ ಜೈಲಿನ ಸಿಬ್ಬಂದಿಗಳು ಎಲ್ಲ ರೀತಿಯಾದಂತಹ ಭದ್ರತೆಯನ್ನು ಒದಗಿಸುವಲ್ಲಿ ಯಶಸ್ವಿ ಕೂಡ ಆಗ್ತಾ ಇದ್ದಾರೆ. ರಾತ್ರಿ ಬಳ್ಳಾರಿ ಜೈಲಿಗೆ ದಿಢೀರನೆ SP ಶೋಭಾರಾಣಿಯವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಬಳ್ಳಾರಿ ಜೈಲಿನ ನಿಯಮಗಳನ್ನೇ ಪಾಲಿಸ್ತಾ ಇದ್ದಾರೆ ದರ್ಶನ್. ಇನ್ನು ಯಾವ ರೀತಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ಏನೆಲ್ಲ ಆಗಿತ್ತು ಎಲ್ಲವೂ ಕೂಡ ನಾವು ನೋಡಿದ್ವಿ. ಸಾಕಷ್ಟು ಜೈಲಾಧಿಕಾರಿಗಳು, ಅದೇ ರೀತಿಯಾಗಿ ಇಡೀ ರಾಜ್ಯದಾದ್ಯಂತ ಸಾಕಷ್ಟು ಮುಜುಗರಕ್ಕೂ ಕೂಡ ಸರ್ಕಾರವೂ ಕೂಡ ಎದುರಾಗಿತ್ತು. ಆದರೆ ಇದ್ಯಾವುದು ಕೂಡ ಮತ್ತೆ ಪುನರಾವರ್ತನೆ ಆಗಬಾರದು ಅನ್ನೋ ಕಾರಣಕ್ಕೆ ದಿಢೀರನೆ ನಿನ್ನೆ ರಾತ್ರಿ SP ಶೋಭಾರಾಣಿಯವರು ಜೈಲಿಗೆ ಭೇಟಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ವ್ಯವಸ್ಥೆಗಳು ಯಾವ ರೀತಿಯಾಗಿದೆ, ಊಟ ಯಾವ ರೀತಿಯಾಗಿ ನೀಡಲಾಗ್ತಾ ಇದೆ, ಏನಾದರೂ ಒಂದು ಅಲ್ಲೇ ಆದಂತಹ ಒಂದು ಬೆಳವಣಿಗೆಗಳೇನಾದರೂ ಇಲ್ಲೂ ಕೂಡ ಆಗಬಹುದಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಅವಲೋಕನ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ದರ್ಶನ್ ಅವರ ಭದ್ರತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಶೋಭಾರಾಣಿಯವರು ಇಲ್ಲಿ ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟ ಬಳಿಕ ಅವರ ಸೆಕ್ಯೂರಿಟಿಯನ್ನು ಕೂಡ ಅವರು ಅವಲೋಕನ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ನಿನ್ನೆ ರಾತ್ರಿ ದರ್ಶನ್ಗೆ ಜೈಲಿನ ಮೆನುವಿನ ಪ್ರಕಾರ ಅನ್ನ, ಸಾಂಬಾರ್, ಮಜ್ಜಿಗೆ ತಯಾರಿಸಲಾಗಿತ್ತು. ಅನ್ನ, ಸಾಂಬಾರ್ ಹಾಗೂ ಮಜ್ಜಿಗೆ ಊಟವನ್ನು ನಿನ್ನೆ ರಾತ್ರಿ ದರ್ಶನ್ಗೆ ನೀಡಲಾಗಿದೆ. 355 ಗ್ರಾಂ ಅನ್ನ, 655 ಗ್ರಾಂ ml sambar, ಅದೇ ರೀತಿಯಾಗಿ 205 ml ಮಜ್ಜಿಗೆ.
ಇದಿಷ್ಟೇ ಕೊಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು, ಜೈಲಾಧಿಕಾರಿಗಳು. ಇನ್ನು ಅದೇ ರೀತಿಯಾಗಿ ಜೈಲು ಸಿಬ್ಬಂದಿಗಳು ಕೊಟ್ಟಂತಹ ಊಟವನ್ನ ದರ್ಶನ್ ಸೇವನೆ ಮಾಡಿದ್ದಾರೆ. ಆದರೆ ಇಡೀ ರಾತ್ರಿ ಅವರಿಗೆ ನಿದ್ದೆ ಬರಲಿಲ್ಲ ಅನ್ನುವಂತಹ ಒಂದು ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಸಾಕಷ್ಟು ಸೊಳ್ಳೆಗಳು ಕೂಡ ಇದ್ವು, ಸೊಳ್ಳೆಗಳ ಕಾಟಕ್ಕೆ ಬೇಸತ್ತು ಹೋದರು. ಅದೇ ರೀತಿಯಾಗಿ ಜೈಲಿನಿಂದ ಮತ್ತೊಂದು ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಂತೆ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಂತೆ ನಿನ್ನೆ ಮಧ್ಯಾಹ್ನದ ಊಟವನ್ನು ಕೂಡ ಅವರು ತ್ಯಜಿಸಿದ್ರು. ಅಂದರೆ ಜೈಲಿನ ಒಂದು ವಾತಾವರಣವನ್ನು ನೋಡಿ ದರ್ಶನ್ ಸಾಕಷ್ಟು ಟೆನ್ಷನ್ಗೆ ಒಳಗಾಗಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇತ್ತು. ಆದರೆ ರಾತ್ರಿ ಊಟ ಮಾಡಿದ್ದಾರೆ, ಆದರೆ ಸಂಪೂರ್ಣವಾಗಿ ಮೌನಕ್ಕೆ ಜಾರಿದ್ರು. ಯಾರೊಂದಿಗೂ ಕೂಡ ಮಾತನಾಡುವಂತಹ ಕೆಲಸಕ್ಕೆ ದರ್ಶನ್ ಅವರು ಮುಂದಾಗಲಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ದಿಢೀರನೆ SP Shobharani ಅವರು ಭೇಟಿ ಕೊಟ್ಟಿದ್ರು. ಬಳ್ಳಾರಿ ಜೈಲಿನ ನಿಯಮಗಳೇನಿದಾವೆ, ಆ ನಿಯಮಗಳನ್ನು ಸರಿಯಾಗಿ ಪಾಲನೆ ಮಾಡಲಾಗ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಅವರು ಕೂಡ ನೋಡುವಂತಹ ಕೆಲಸವನ್ನು ಮಾಡಿದ್ರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್, ನಿನ್ನೆ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಆಯಿತು. ಇದೀಗ ಯಾವ ರೀತಿಯಾಗಿ ಅವರ ದಿನಚರಿ ಇದೆ, ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಒಂದು ವಿಶೇಷ ರಿಯಾಯಿತಿಗಳು ಸಿಗ್ತಾ ಇತ್ತು, ಅದೆಲ್ಲವೂ ಕೂಡ ಈಗ ಮಾಯ ಆಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ದರ್ಶನ್ ಅವರ ದಿನಚರಿ, ಮೊದಲ ದಿನಚರಿ ಹೇಗಿತ್ತು ಅಂತ?
ಎಸ್ ಸಂತೋಷ್, ಏನಂತ ಹೇಳಿದ್ರೆ ಪರಪ್ಪನ ಅಗ್ರಹಾರದಲ್ಲಿದ್ದಂತಹ ದರ್ಶನ್ ಏನಿದೆ ನಿನ್ನೆ ಇವತ್ತು ಬಳ್ಳಾರಿಯ ಜೈಲಿಗೆ ದರ್ಶನ ಶಿಫ್ಟ್ ಆಗಿರುವಂತದ್ದು. ಪರಪ್ಪನ ಅಗ್ರಹಾರದಲ್ಲಿ ಎಲ್ಲಾ ರೀತಿಯ ಸವಲತ್ತುಗಳನ್ನ ಪಡೆದುಕೊಂಡು ಎಲ್ಲಾ ರೀತಿಯ ಬಂಧು ಬಾಂಧವರನ್ನ ಭೇಟಿಯಾಗ್ತಾ ಜೈಲಿನಲ್ಲಿ ಇದ್ರು ಕೂಡ ಮನೆಯಲ್ಲಿ ಇದ್ದ ತರನೇ ದರ್ಬಾರ್ ನಡೆಸಿರ್ತಕ್ಕಂಥ ದರ್ಶನ್ಗೆ ಇದೀಗ ಬಳ್ಳಾರಿ ಜೈಲಿನಲ್ಲಿ ನಿಜವಾದ ರಿಯಲ್ ಜೈಲಿನ ದರ್ಶನ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯವನ್ನು ನೀಡಿದಂತ ವಿಚಾರ ಏನಿದೆಯಲ್ಲ ಅದು ಗಂಭೀರವಾದಂತಹ ಚರ್ಚೆ ಆಗಿ ಗಂಭೀರ ರೀತಿಯಾದಂತಹ ವಿವಾದಕ್ಕೆ ಕಾರಣ ಆಗ್ತದಂತೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಈಗ ಬಳ್ಳಾರಿ ಜೈಲಿನಲ್ಲಿ ಸಿಬ್ಬಂದಿಗಳು ಎಲ್ಲಾ ರೀತಿಯಾದ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದಾರೆ. ಬೇರೆ ಯಾವ ರೀತಿಯಾದಂತಹ ವಿಚಾರಣಾ ಕೈದಿಗಳಿದ್ದಾರೆ, ಆರೋಪಿ ಕೈದಿಗಳಿದ್ದಾರೆ, ಅವ್ರಿಗೆ ಏನ್ ಕೊಡ್ತಾ ಇದ್ದಾರೆ ಅದೇ ರೀತಿಯಾದಂತಹ ಊಟವನ್ನಾಗಿರ್ಬೋದು, ಅದೇ ರೀತಿಯಾದಂತಹ ಟ್ರೀಟ್ಮೆಂಟ್ ಅನ್ನ ಇಲ್ಲಿ ನೀಡ್ತಾ ಇರುವಂತದ್ದು. ಈಗ ದರ್ಶನ್ಗೆ ಬಳ್ಳಾರಿ ಜೈಲಿನ ನಿಜವಾದ ಜೈಲು ದರ್ಶನ ಆಗ್ತಾ ಇರುವಂತದ್ದು. ನಿನ್ನೆ ರಾತ್ರಿ ಮಧ್ಯಾಹ್ನ ಊಟವನ್ನ ನಿರಾಕರಣೆ ಮಾಡಿದ್ರು ದರ್ಶನ್ ಅವರು. ಆದ್ರೆ ರಾತ್ರಿ ಊಟವನ್ನ ಮಾಡ್ಲೇಬೇಕಿತ್ತು, ಯಾಕಂದ್ರೆ ಹಸ್ಕೊಂಡಿರೋದು ಅಷ್ಟು ಸಾಧ್ಯ ಅಲ್ಲ, ಸುಲಭ ಸಾಧ್ಯವೂ ಕೂಡ ಅಲ್ಲ. ಹಾಗಾಗಿ ರಾತ್ರಿ ಜೈಲಿನ ಮೆನು ಪ್ರಕರಣ ದರ್ಶನ್ಗೆ ಊಟವನ್ನು ನೀಡಲಾಗಿತ್ತು. 355 ಗ್ರಾಂ ಅನ್ನ, 655 ಮಿಲಿಲೀಟರ್ ಸಾಂಬಾರ್, 205 ಮಿಲಿಲೀಟರ್ ಮಜ್ಜಿಗೆಯನ್ನ ದರ್ಶನ್ಗೆ ನೀಡಲಾಗಿತ್ತು. ಅದರಂತೆ ಜೈಲಿನ ಮೆನು ಪ್ರಕಾರದ ಊಟವನ್ನ ದರ್ಶನ್ ಸವಿದಿರುವಂತದ್ದು. ಇವತ್ತು ಬೆಳಗ್ಗೆ ಕೂಡ ದರ್ಶನ್ಗೆ ತಿಂಡಿಯನ್ನು ಕೂಡ ನೀಡಲಾಗಿತ್ತು. ಇವತ್ತು ಬೆಳಗ್ಗೆ ಜೈಲಿನ ಮೆನು ಪ್ರಕಾರ ಉಪ್ಪಿಟ್ಟು ಮಾಡಲಾಗಿತ್ತು. ಉಪ್ಪಿಟ್ಟು 355 ಗ್ರಾಂ ಉಪ್ಪಿಟ್ಟನ್ನ ದರ್ಶನ್ ಸವಿದಿರುವಂತದ್ದು. ಅದಾದ ನಂತರ 10 ನಿಮಿಷ ಜೈಲಿನ ಸೆಲ್ 15 ನಂಬರ್ ಇದೆಯಲ್ಲ, ಅದರಲ್ಲೇ ಓಡಾಡಿ ಸದ್ಯಕ್ಕೆ ವಿಶ್ರಮ ಮಾಡ್ತಿರುವಂತದ್ದು. ಒಂದ್ ರೀತಿಯಲ್ಲಿ ನೋಡ್ತಾ ಹೋದ್ರೆ ಪರಪ್ಪನ ಅಗ್ರಹಾರದಲ್ಲಿ ಎಲ್ಲರನ್ನೂ ಕೂಡ ಭೇಟಿ ಮಾಡ್ತಾ ಇದ್ದಂತ ದರ್ಶನ್ಗೆ ಇಲ್ಲಿ ಎಲ್ಲದಕ್ಕೂ ಬ್ರೇಕ್ ಬಿದ್ದಿರುವಂತದ್ದು. ನಿನ್ನೆ ಡಿಜಿಪಿ TP ಶೇಷ ಅವರು ಕೂಡ ಒಂದು ಆದೇಶನ ಮಾಡಿರುವಂತದ್ದು, ಯಾರಿಗೂ ಕೂಡ ಭೇಟಿಗೆ ಅವಕಾಶ ಇಲ್ಲ, ಭದ್ರತೆ ದೃಷ್ಟಿಯಿಂದ ಯಾರು ಕೂಡ ಭೇಟಿ ಮಾಡಬಾರ್ದು, ರಕ್ತ ಸಂಬಂಧಿಗಳು, ಹೆಂಡತಿ ಮತ್ತು ವಕೀಲರು ಮಾತ್ರ ಭೇಟಿ ಮಾಡಬಹುದು ಅನ್ನುವಂತ ಆದೇಶನ ಹೊರಡಿಸಿರುವಂತ ಇದೀಗ ದರ್ಶನ್ ನಿಜವಾಗೂ ಕೂಡ ಏಕಾಂಗಿ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಪರಪ್ಪನ ಅಗ್ರಹಾರದ ಎಲ್ಲರನ್ನೂ ಕೂಡ ಭೇಟಿ ಆಗ್ತಿದ್ರು, ಚಿತ್ರರಂಗದ ಗಣ್ಯರು, ಸಂಬಂಧಿಕರು, ಆಪ್ತರು, ಸ್ನೇಹಿತರು ಎಲ್ಲರೂ ಭೇಟಿ ಆಗ್ತದೆ. ಆದ್ರೆ ಇವೆಲ್ಲವಕ್ಕೂ ಕೂಡ ಈಗ ಬ್ರೇಕ್ ಬಿದ್ದಿರುವಂತದ್ದು. ಈಗ ನಿಜಕ್ಕೂ ಕೂಡ ದರ್ಶನ್ ಈಗ ಏಕಾಂಗಿ ಆಗಿರುವಂತದ್ದು. ಸಂತೋಷ್,
ಈಗ ಮತ್ತೊಂದು ಕಡೆಯಲ್ಲಿ ನಾವು ನೋಡ್ತಾ ಇದ್ವಿ, ನಿನ್ನೆಯಿಂದ ಸಾಕಷ್ಟು ಅವರ ಅಭಿಮಾನಿಗಳು ಕೂಡ ಆಗಮಿಸ್ತಾ ಇದ್ರು ಆ ಜೈಲಿಗೆ. ದರ್ಶನ್ ಅವರನ್ನ ನೋಡಬೇಕು ಅಂತ ಸಾಕಷ್ಟು ಅಭಿಮಾನಿಗಳು ಕೂಡ ಆಗಮಿಸ್ತಾ ಇದ್ರು. ಅದೇ ರೀತಿಯಾಗಿ ಸಾಕಷ್ಟು ಸಮರ್ಥನೆಗಳು ಕೂಡ ಕೇಳೋದಕ್ಕೆ ಸಿಕ್ತು. ಆದರೆ ಈಗ ಅಭಿಮಾನಿಗಳ ಒಂದು ಅಭಿಪ್ರಾಯ ಯಾವ ರೀತಿಯಾಗಿದೆ? ಅಭಿಮಾನಿಗಳು ಜೈಲಿನ ಹತ್ರ ಸುಳಿತಾ ಇದ್ದಾರಾ? ಭದ್ರತೆ ಯಾವ ರೀತಿಯಾಗಿ ಒದಗಿಸಲಾಗಿದೆ ಅಂತ?
ಖಂಡಿತವಾಗಿಯೂ ಕೂಡ ದರ್ಶನ್ಗೆ ಎಲ್ಲಾ ರಾಜ್ಯದ ಎಲ್ಲಾ ಕಡೆಯೂ ಕೂಡ ಫ್ಯಾನ್ಸ್ ಇದ್ದಾರೆ. ಬಳ್ಳಾರಿಯಲ್ಲೂ ಕೂಡ ಅದೇ ರೀತಿಯಾದಂತಹ ಫ್ಯಾನ್ಸ್ ಇರುವಂತದ್ದು. ಮೊನ್ನೆಯ ದರ್ಶನ್ರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡ್ತಾರೆ ಅಂತ ಅನ್ನುವಂತ ಮಾಹಿತಿ ಇರೋದ್ರಿಂದ ಮೊನ್ನೆಯಿಂದಲೂ ಕೂಡ ಇಲ್ಲಿನ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ನೆರೆದು ದರ್ಶನ್ಗೋಸ್ಕರ ಕಾಯ್ತಾ ಇದ್ದಾರೆ. ದರ್ಶನ್ರನ್ನ ನೋಡ್ಬೇಕು ಅನ್ನುವಂತ ರೀತಿಯಲ್ಲಿ ಸರ್ಕಲ್ಗಳಾಗಿರ್ಬೋದು, ವಿವಿಧ ಸರ್ಕಲ್ಗಳು ಎಲ್ಲಿ ಬರ್ತಾರೆ ದರ್ಶನ್ ಅನ್ನುವಂತ ರೀತಿಯಲ್ಲಿ ಕಾಯ್ತಾ ಇದ್ರು. ನಿನ್ನೆ ಶಿಫ್ಟ್ ಮಾಡುವಂತ ವಿಚಾರ ತಿಳಿದಾಗ ಚಳಗುರ್ಕಿ ಮಾರ್ಗದಲ್ಲಿ ದರ್ಶನ್ ಅಭಿಮಾನಿಗಳು ಕೂಡ ಚೇಸ್ ಮಾಡ್ಕೊಂತ ಬಂದು ಅಲ್ಲಿ ಒಂದು ಬೈಕ್ ಅಪಘಾತ ಆದಂತ ಘಟನೆ ಕೂಡ ನಡೀತು. ಆದ್ರೆ ಇದೆಲ್ಲ ಕಾರಣದಿಂದ ಮುನ್ನೆಚ್ಚರಿಸಿಕೊಂಡಿರುವಂತಹ ಭದ್ರತಾ ಸಿಬ್ಬಂದಿಗಳು ಹೆಚ್ಚಿನ ಭದ್ರತೆಯನ್ನು ಅಳವಡಿಸಿಕೊಂಡಿರುವಂತದ್ದು. ಜೈಲಿನ ಆವರಣದ ಮುಂಭಾಗದಲ್ಲಿ 500 ಮೀಟರ್ವರೆಗೆ ಬ್ಯಾರಿಕೇಡ್ ಅಳವಡಿಸಿ ಯಾರೂ ಕೂಡ ಬರದಿರುವಂತದ್ದೇ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ದರ್ಶನ್ ಅಭಿಮಾನಿಗಳು ಜೈಲಿನತ್ತ ಸುಳಿಯದಂತೆ ಹೆಚ್ಚಿನ ಭದ್ರತೆಯನ್ನು ಪೊಲೀಸರು ನಿಯೋಜನೆ ಮಾಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಅರುಣ್ ನಿಮ್ಮೆಲ್ಲ ಮಾಹಿತಿಗೆ.